ನಾವು ತಯಾರಾಗ್ತಾ ಇದ್ದೀವಿ. ಮೊದಲನೇ ಹೆಜ್ಜೆ ನೀವು ನೋಡಿದ್ದೀರಾ, 10 ವರ್ಷ ಮೋದಿ ಸರ್ಕಾರದ ಅವಧಿಯಲ್ಲಿ ನಮಗೆ ಸಿಕ್ಕಿರೋದು, ನಮ್ಮ ಯುವಕರಿಗೆ ಸಿಕ್ಕಿರೋದು ನಿರುದ್ಯೋಗ. ನಿರುದ್ಯೋಗ ಅಂತಂದ್ರೆ ಅದಕ್ಕಿಂತ ಒಂದು ಕಷ್ಟದ ಪರಿಸ್ಥಿತಿ ನಮ್ಮ ಯುವಕರಿಗೆ ಇಲ್ಲ. ಆ ಒಂದು ಕಷ್ಟವನ್ನು ನಾವು ಅದಕ್ಕೆ ನೆಮ್ಮದಿ ಕೊಡಬೇಕು ಅಂತ ಅಂದ್ಬಿಟ್ಟು ಒಂದು ಮೊದಲನೆಯ ಕೆಲಸ ಪಕ್ಕ ಅಂತ ಒಂದು ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀವಿ. ಏನದು? ಇಂಗ್ಲಿಷ್ನಲ್ಲಿ ಅಪ್ರೆಂಟಿಸ್ಶಿಪ್ ರೈಟ್ ಅಂತ. ನಿಮ್ಗೆ ಗೊತ್ತಿದೆ, ಒನ್ಸ್ ನೀವು ಯಾವತ್ತಾದ್ರೂ ಒಂದು ಇಂಟರ್ವ್ಯೂ, ಜಾಬ್ ಇಂಟರ್ವ್ಯೂಗೆ ಹೋದ್ರೆ ಮೊದಲನೇ ಪ್ರಶ್ನೆ ನಿಮ್ಗೆ ಕೇಳೋದು ನಿಮ್ಮ ವರ್ಕ್ ಎಕ್ಸ್ಪೀರಿಯನ್ಸ್ ಏನು. ಏನಕ್ಕೆ? ವರ್ಕ್ ಎಕ್ಸ್ಪೀರಿಯನ್ಸ್ ಇದ್ರೆ ನಿಮ್ಮ ಪ್ರೊಫೆಷನಲಿಸಮ್ ಬೇರೆ ರೀತಿಯಲ್ಲಿ ಇರುತ್ತೆ, ನಿಮ್ಮ ಆತ್ಮವಿಶ್ವಾಸ ಬೇರೆ ರೀತಿಯಲ್ಲಿ ಇರುತ್ತೆ. ಅದಕ್ಕೋಸ್ಕರ ನಾವು ಮೊದಲನೇ ಏನು ಒಂದು ಆಶ್ವಾಸನೆ ಕೊಡ್ತಾ ಇದ್ದೀವಿ ಅಂತಂದ್ರೆ ಅರ್ಬನ್ ಜಾಬ್ಸ್ ಗ್ಯಾರಂಟಿ. ನಾವು ಏನು ನಮ್ಮ ನ್ಯಾಷನಲ್ ಪ್ರಣಾಳಿಕೆಯಲ್ಲಿ ಹಾಕಿದ್ದೀವಿ, ಒಂದು ಅಪ್ರೆಂಟಿಸ್ಶಿಪ್ ಪ್ರೋಗ್ರಾಮ್ನ ಇಲ್ಲಿ ಬೆಂಗಳೂರಿನಲ್ಲಿ ಖಾಸಗಿ ಸಂಸ್ಥೆಗಳಿರ್ಬೋದು, ಸರ್ಕಾರದ ಸಂಸ್ಥೆಗಳಿರ್ಬೋದು, ಅವ್ರ ಜೊತೆ ಸಂಪರ್ಕ ಬೆಳೆಸಿ 1 ಲಕ್ಷ ನಮ್ಮ ಕಾಲೇಜ್ ಗ್ರಾಜ್ಯುಯೇಟ್ಸ್ಗೆ ಕೆಲಸಗಳು, ಅಪ್ರೆಂಟಿಸ್ಶಿಪ್ಗಳು ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ನಿಮ್ಮ ಮುಂದೆ ಹೇಳಕ್ಕೆ ಬಯಸ್ತೀವಿ. ನಮ್ಮ ಉದ್ದೇಶ ಏನು? ಜನರ, ನಮ್ಮ ಯುವಕರ ಆತ್ಮವಿಶ್ವಾಸ, ಪ್ರೊಫೆಷನಲಿಸಮ್ ಎಲ್ಲ ಹೆಚ್ಚು ಮಾಡಬೇಕು. ಅದೊಂದೇ ಅಲ್ಲ, ಇಲ್ಲಿ ಈ ನಮ್ಮ ನಗರ ಅಂತಂದ್ರೆ ಬಹಳ ಬೇಗ ಬೆಳೀತಾ ಇರುವಂತ ನಗರ. ಇಲ್ಲಿ ಆಪರ್ಚುನಿಟೀಸ್ ಬಹಳ ಚೆನ್ನಾಗಿವೆ. ಅದರ ಜೊತೆ ನಾವು ಈ ಒಂದು ಘೋಷಣೆ ಮಾಡಿಬಿಟ್ಟು ನಿಂತ್ಬಿಟ್ರೆ ಆಗೋದಿಲ್ಲ. ನಾವು ಕಂಪನಿಗಳ ಜೊತೆ ಕೆಲಸ ಮಾಡಿ, ಕೈ ಜೋಡಿಸಿ ಒಂದು ಸೂಕ್ತ ಇಂಟರ್ನ್ಶಿಪ್ಸ್ನ ಕಾರ್ಯಕ್ರಮಗಳನ್ನ ಒಂದು ಸೃಷ್ಟಿ ಮಾಡಬೇಕಾಗತ್ತೆ. ಸುಮ್ಮನೆ ಅನೌನ್ಸ್ ಮಾಡಾದ್ಮೇಲೆ ಆಗೋದಿಲ್ಲ. ಆ ಕೆಲಸ ಮಾಡೋಕ್ಕೆ ನಾವು ತಯಾರಾಗಿದ್ದೀವಿ ಅಂತ ಫಸ್ಟ್ ಆಶ್ವಾಸನೆ ಅರ್ಬನ್ ಜಾಬ್ಸ್ ಗ್ಯಾರಂಟಿ. ಎರಡನೇದು ಒಂದು, ಈ ನಮ್ಮ ನಗರ ನಮ್ಮ ದೇಶದಲ್ಲೇ ಅತಿ ಬೇಗ ಬೆಳೀತಾ ಇರುವ ನಗರ. ಈ ಬೆಂಗಳೂರು ನಗರ ನೋಡಿ, ಇಲ್ಲಿರುವ ಒಂದು ಇನ್ನೋವೇಷನ್, ಇನ್ವೆಸ್ಟ್ಮೆಂಟ್, ಆಂಟರ್ಪ್ರಿನರ್ಶಿಪ್ ಅವೆಲ್ಲ ನೋಡಿದಾಗ ಇಡೀ ಇಡೀ ದೇಶದಿಂದ ಜನ, ಯುವಕರೆಲ್ಲ ಇಲ್ಲೇ ಬರ್ತಾ ಇದ್ದಾರೆ. ಬಂದು ನಮ್ಮ ಗ್ರೋತ್ಗೂ ಒಂದು ಸ್ವಲ್ಪ ಇದು ಮಾಡ್ತಾ ಇದ್ದಾರೆ. ಏನೋ ಅವರ ಶ್ರಮೆ ನಮಗೂ ಒಳ್ಳೆ ಒಳ್ಳೆ.